ನಮಸ್ಕಾರ ವೀಕ್ಷಕರೇ, ಬಹಳಷ್ಟು ಜನರಿಗೆ ಡಿಸೆಂಬರ್ ತಿಂಗಳ Pincani jama ಆಗಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಡಿಸೆಂಬರ್ ಅಷ್ಟೇ ಅಲ್ಲ, ಈಗ ಡಿಸೆಂಬರ್ ಸದ್ಯದಲ್ಲಿ ಬಿಡುಗಡೆ ಆಗಿದೆನೂ ಕೂಡ ಜಮಾ ಕೂಡ ಆಗ್ತಾ ಇದೆ. ಸೊ ಯಾರಿಗೆ ಜಮಾ ಆಗಿಲ್ಲ ನೋಡಿ, ಈ ರೀತಿ ಕೆಲಸವನ್ನ ಮಾಡ್ಬೇಕಾಗತ್ತೆ. ಆ ಒಂದು ಕೆಲಸವನ್ನ ಮಾಡಿದ್ರೆ ಮಾತ್ರ ಡೆಫಿನೆಟ್ಲಿ ಈ ಕಂತು ಜಮಾ ಆಗತ್ತೆ. ಅದೇ ರೀತಿಯಾಗಿ ಮುಂದಿನ ಪಿಂಚಣಿ ಹಣಗಳು, ಮುಂದಿನ ತಿಂಗಳ ಪಿಂಚಣಿ ಹಣಗಳು ಎಲ್ಲವೂ ಕೂಡ ಜಮಾ ಆಗ್ತಾ ಬರತ್ತೆ. ಸೊ ಇಲ್ಲಪ್ಪ ಅಂದ್ರೆ ನಿಮಗೆ ಡೆಫಿನೆಟ್ಲಿ ಮುಂದೆ ಯಾವ ಒಂದು ಪಿಂಚಣಿ ಕೂಡ ಸಿಗೋದಿಲ್ಲ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಅದೇ ರೀತಿಯಾಗಿ ಜನವರಿ ತಿಂಗಳ ಪಿಂಚಣಿ ಕೂಡ ಸಿಗ್ಬೇಕಾಗಿರುವಂತದ್ದು. ಯಾಕಂದ್ರೆ ಆಯಾ ತಿಂಗಳ ಪಿಂಚಣಿ ಏನಿದೆಲ್ಲ ಸುಮಾರು ಐದನೇ ತಾರೀಕು ಒಳಗಾಗಿ ನಿಮಗೆ ಬರ್ತಕ್ಕಂಥದ್ದು. ಸೊ ಅದನ್ನು ಕೂಡ ನಿಮಗೆ ಸರಿಯಾಗಿ ಜಮಾ ಮಾಡ್ತಿಲ್ಲ. ಹಿಂದಿನ ಕಂತುಗಳಲ್ಲಿ ಹಿಂದಿನ ಪಿಂಚಣಿ ಸೌಲಭ್ಯನೂ ಕೂಡ ಸಿಗ್ತಾ ಇಲ್ಲ ನಿಮಗೆ. ಒಂದ್ ತಿಂಗಳು ಜಮಾ ಆಗೋದು, ಮತ್ತೆರಡು ತಿಂಗಳದ್ದು ಪೆಂಡಿಂಗ್ ಉಳಿಯೋದು, ಈ ರೀತಿ ಆಗ್ತಾ ಇದೆ. ಬಹಳಷ್ಟು ಹಿರಿಯರ ಕಮೆಂಟ್ಸ್ ಗಳು ಕೂಡ ಬಂದಿದ್ವು ನಮಗೆ. ಸೊ ಅದ್ರ ಬಗ್ಗೆ ಎಲ್ಲಾನು ಕೂಡ ಡೀಟೇಲ್ಸ್ ಆಗಿ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನಮ್ಮ ಚಾನಲ್ಗೆ ಮುಖ್ಯವಾಗಿ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಗಳನ್ನ ತರ್ತಾ ಇರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ನೋಟಿಫಿಕೇಶನ್ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ವಿಡಿಯೋಸ್ ಗಳನ್ನ ನೋಡ್ಕೊಂಡು ಡೈರೆಕ್ಟ್ ಆಗಿ ಅಪ್ಡೇಟ್ ಅನ್ನ ತಿಳ್ಕೊಳ್ಬಹುದು. ಈಗ ಈ ಒಂದು ಪಿಂಚಣಿ ಸೌಲಭ್ಯದಲ್ಲಿ ನಿಮಗೆ ಡಿಸೆಂಬರ್ ತಿಂಗಳ ಪಿಂಚಣಿ ಸದ್ಯಕ್ಕೆ ಬೇಕಾಗಿತ್ತು. ಅದು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗ್ತಾ ಇದೆ. ಸೊ ಬಹಳಷ್ಟು ಜನರು ಜಮಾ ಆಗಿದೆ ಅಂತಾನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಜಮಾ ಆಗ್ತಾ ಇರುವಂತದ್ದು ಸರ್ಕಾರದಿಂದ ಅಪ್ಡೇಟ್ ಕೂಡ ಸಿಕ್ಕಿದೆ. ಸೊ ಇನ್ನು ನೀವು ಬ್ಯಾಂಕ್ಗಳಿಗೆ ಹೋಗಿ ತಿಳ್ಕೊಳ್ಬೇಕಾಗಿರುವಂತದ್ದು ನಿಮಗೆ ಅಕೌಂಟ್ಸ್ ನಲ್ಲಿ ಎಷ್ಟು ಹಣ ಇದೆ ಅನ್ನುವಂಥದ್ದನ್ನ. ಇಲ್ಲಪ್ಪ ನಮ್ಮ ಹತ್ರ ಫೋನ್ ಪೇ ಇದೆ ಅಂತ ಹೇಳ್ಬಿಟ್ಟಿದ್ರೆ ಅದರಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಅಥವಾ ನಿಮ್ದು ಎಸ್ ಬಿ ಐ ಅಕೌಂಟ್ಸ್ ಇದ್ರು ಸಹಿತ ನೀವು ಆನ್ಲೈನ್ ಎಸ್ ಬಿ ಐ ನಲ್ಲಿ ನೀವು ಒಂದು ಸ್ಟೇಟ್ಮೆಂಟ್ ಅನ್ನ ತಕೊಂಡು ಜಗ ಜಮಾ ಆಗಿದೆ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಳ್ಬಹುದು. ಸೊ ನೀವು ಈಗ ಯಾವ ರೂಲ್ಸ್ ಮುಖಾಂತರ ಕೂಡ ನೀವು ನೋಡ್ಕೊಳ್ಬಹುದು. ಒಟ್ಟಾರೆಯಾಗಿ ನಿಮ್ಮ ಅಕೌಂಟ್ಸ್ ಗಳಲ್ಲಿ ಮೊದಲು ಎಷ್ಟಿದ್ವು, ಈಗ ಎಷ್ಟಾಗಿದೆ ಅನ್ನುವಂಥದ್ದನ್ನ ನೋಡ್ಕೊಂಡ್ರೆ ಸಾಕು, ನಿಮಗೆ ಗೊತ್ತಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ. ಸೊ ಇನ್ನು ಬಹಳಷ್ಟು ಜನರಿಗೆ ಚೆಕ್ ಮಾಡ್ಲಿಕ್ಕೆ ಬರೋದಿಲ್ಲ, ಹೋಗ್ಲಿಕ್ಕೂ ಕೂಡ ಬರೋದಿಲ್ಲ. ಇಂಥವರಿಗೆ ಒಂದು ಬೆಸ್ಟ್ ಆಪ್ಷನ್ ಅನ್ನ ಕೇಂದ್ರ ಸರ್ಕಾರ ತಂದಿರುವಂತದ್ದು. ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದೀನಿ. ಆಪ್ಸ್ ಅನ್ನ ಒಂದು ಆಪ್ ಅನ್ನ ರಿಲೀಸ್ ಮಾಡೋರಿದ್ದಾರೆ. ಈ ಒಂದು ಪಿಂಚಣಿ ಸೌಲಭ್ಯದಾರರಿಗೆ ಏನಿದೆ ಅಲ್ಲ, ಒಂದು ಆಪ್ ಅನ್ನ ಬಿಡುಗಡೆ ಮಾಡೋರಿದ್ದಾರೆ. ಇದು ಬೆಸ್ಟ್ ಯೋಜನೆ, ಇದು ಬೆಸ್ಟ್ ಥಿಂಕಿಂಗ್ ಅಂತಾನೆ ಹೇಳ್ಬೋದು ಕೇಂದ್ರ ಸರ್ಕಾರದ್ದು. ಯಾಕಪ್ಪ ಅಂದ್ರೆ ಈಗ ನೋಡಿ, ಬಹಳಷ್ಟು ಹಿರಿಯರು ಏನ್ ಮಾಡ್ತಾ ಇದ್ದಾರೆ, ಹಣ ಜಮಾ ಆಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ. ಸೊ ಹೀಗಾಗಿ ತಮಗೆ ಸಂಬಂಧಪಟ್ಟಂತಹ ಬ್ಯಾಂಕ್ ಗಳಿಗೆ ಹೋಗಿ ವಿಸಿಟ್ ಕೊಡೋದು, ತಮ್ಮ ಸಂಬಂಧಪಟ್ಟಂತಹ ಪೋಸ್ಟ್ ಆಫೀಸ್ ಗಳಲ್ಲಿ ಹೋಗಿ ವಿಸಿಟ್ ಕೊಡೋದು, ಸೊ ಈ ರೀತಿ ಮಾಡ್ತಕ್ಕಂಥದ್ದು. ಅಲ್ಲಿ ಹೋಗಿ ಪಿಂಚಣಿ ಸೌಲಭ್ಯ ಜಮಾ ಆಗಿದೆ ಅಥವಾ ಇಲ್ಲೋ ಚೆಕ್ ಮಾಡಿದಾಗ ಜಮಾ ಆಗಿರೋದಿಲ್ಲ. ಒಂದೊಂದ್ ಸಾರಿ ಸುಮ್ ಸುಮ್ನೆ ಅವರ ಟೈಮ್ ಕೂಡ ವೇಸ್ಟ್, ಬಹಳ ದೂರದಲ್ಲಿರತ್ತೆ, ಅಲ್ಲಿ ಅಲ್ಲಿವರೆಗೂ ಕೂಡ ಹೋಗ್ಬೇಕಲ್ವಾ, ಅಲ್ಲಿವರೆಗೂ ಕೂಡ ಹೋಗಿ ಮತ್ತೆ ಆಯಾಸ ಆಗಿರತ್ತೆ ಸಿಕ್ಕಾಪಟ್ಟೆ. ಅಂತದ್ರಲ್ಲಿ ವಯಸ್ಸಾದವರು ಇರ್ತಾರೆ. ಸೊ ಇದೆಲ್ಲಾನು ಕೂಡ ಅವರಿಗೆ ಪ್ರಾಬ್ಲಮ್. ಸೊ ಹೀಗಾಗಿ ಒಂದು ಆಪ್ ಅನ್ನ ಕೂಡ ರಿಲೀಸ್ ಮಾಡೋರಿದ್ದಾರೆ. ಸೊ ಒಂದು ಆಪ್ ಅನ್ನ ಹೆಸರು ಹೇಳಿಲ್ಲ, ಒಟ್ಟಾರೆಯಾಗಿ ರಿಲೀಸ್ ಮಾಡೋರಿದ್ದಾರೆ. ಇದೊಂದು ಬೆಸ್ಟ್ ಆಪ್ಷನ್. ರಿಲೀಸ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಆಪ್ ನಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಇರುತ್ತೆ. ಒಂದ್ಸಾರಿ ನೀವು ರಿಜಿಸ್ಟರ್ ಆಗಿದ್ರೆ ಸಾಕು. ರಿಜಿಸ್ಟರ್ ಆದ್ರ ಮೇಲೆ ನಿಮಗೆ ಅಲ್ಲಿರುವಂತಹ ಸಂಪೂರ್ಣವಾಗಿ ಎಷ್ಟು ನಿಮಗೆ ಕಂತುಗಳು ಜಮಾ ಆಗಿದಾವೆ, ಅಂದ್ರೆ ಎಷ್ಟು ತಿಂಗಳ ಹಣ ಜಮಾ ಆಗಿದೆ, ಯಾವ ತಿಂಗಳ ಹಣ ಬರ್ಬೇಕಾಗಿದೆ, ಎಷ್ಟು ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನ ಈ ಎಲ್ಲಾನು ಕೂಡ ಡೀಟೇಲ್ಸ್ ಆಗಿ ಇಲ್ಲಿ ವಿವರಣೆ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ನಿಮಗೆ ಈ ಒಂದು ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ನಿಮಗೆ ಪಿಂಚಣಿ ಸೌಲಭ್ಯವನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಸೊ ರಾಜ್ಯ ಸರ್ಕಾರವು ಕೂಡ ಹೇಳಿತ್ತು, ಆದ್ರೆ ಇನ್ನು ಕೂಡ ಡಬಲ್ ಮಾಡಿಲ್ಲ. ಡಬಲ್ ಮಾಡ್ತೇವೆ ಅಂತ ಹೇಳಿದ್ರು ಈ ಹಿರಿಯರ ಸಚಿವ ಸಂಪುಟ ಸಭೆಯಲ್ಲಿ. ಆ ಸಚಿವ ಸಂಪುಟ ಸಭೆ ಅಲ್ಲ, ಸಾರಿ, ಹಿರಿಯರ ದಿನಾಚರಣೆ ದಿವಸ ಒಂದು ಬೆಂಗಳೂರಿನಲ್ಲಿ ಸಭೆ ನಡೆದಿತ್ತು. ಸೊ ಅಲ್ಲಿ ಒಂದು ಸಿದ್ದರಾಮಯ್ಯನವರು ಮಾತುಕತೆ ನಡೆಸಿದ್ದ ಒಂದು ಕಾರಣಕ್ಕಾಗಿ ಹೇಳಿದ್ರು, ಆ ಪಿಂಚಣಿಯನ್ನ ನಾವು ಹೆಚ್ಚಳ ಮಾಡ್ತೇವೆ ಅಂತ ಹೇಳ್ಬಿಟ್ಟು, ಅದನ್ನ ಡಬಲ್ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದ್ರೆ ಡಬಲ್ ಮಾಡಿಲ್ಲ. ಆದ್ರೆ ಆ ಕೇಂದ್ರ ಸರ್ಕಾರ ಒಂದು ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಹೆಚ್ಚು ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ಮೂರು ಸಾವಿರ ಇದ್ರೆ ಆರ್ ಮೂರು ಸಾವಿರದ ಆರ್ನೂರು ರೂಪಾಯಿ ಜಮಾ ಆಗತ್ತೆ. ಅಂದ್ರೆ ಒಂದು ಸಾವಿರಕ್ಕೆ ಎರಡು ನೂರು ರೂಪಾಯಿ ಹೆಚ್ಚಳ, ನೂರಕ್ಕೆ ಇಪ್ಪತ್ತು ರೂಪಾಯಿ ಹೆಚ್ಚಳ. ನೂರು ರೂಪಾಯಿ ಬರ್ತಾ ಇದ್ರೆ ಒಂದೂರ ಇಪ್ಪತ್ತು ರೂಪಾಯಿ ಬರುತ್ತೆ. ಒಂದು ಸಾವಿರ ರೂಪಾಯಿ ಬರ್ತಾ ಇದ್ರೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಬರುತ್ತೆ. ಎರಡು ಸಾವಿರ ರೂಪಾಯಿ ಬರ್ತಾ ಇದ್ರೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಬರುತ್ತೆ. ಮೂರು ಸಾವಿರ ಬರ್ತಾ ಇದ್ರೆ ಮೂರು ಸಾವಿರದ ಆರ್ನೂರು ರೂಪಾಯಿ ಬರುತ್ತೆ. ಸೊ ಈ ರೀತಿ ಹೆಚ್ಚಳ ಆಗ್ತಕ್ಕಂಥದ್ದು. ಒಂದು ವೇಳೆ ನಿಮಗೆ ಐದು ಸಾವಿರ ಬರ್ತಾ ಇದ್ರೆ ಆರು ಸಾವಿರ ಪಿಂಚಣಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಸೊ ಮತ್ತೆ ಇದು ಹೆಚ್ಚಳ ಹೇಗಾಗ್ತದೆ ಅಂದ್ರೆ ನಿಮ್ಮ ಅಂಗವೈಕಲ್ಯತದ ಆಧಾರದ ಮೇಲೆ. ನಿಮಗೆ ಅಂಗವೈಕಲ್ಯತೆ ಅಂದ್ರೆ ಏನು? ಈ ಕಡೆ ಹಿರಿಯರಿಗೂ ಕೂಡ ಪಿಂಚಣಿ ಹೆಚ್ಚಳ, ಈ ಕಡೆ ಅಂಗವೈಕಲ್ಯರಂದ್ರೆ ಏನಪ್ಪಾ ಅಂದ್ರೆ ಒಬ್ಬೊಬ್ಬರಿಗೆ ಕೈ ಇರೋದಿಲ್ಲ, ಓಕೆನಾ? ಐ ಕೈ ಅಷ್ಟೇ ಇರೋದಿಲ್ಲ, ಅವರಿಗೆ ಒಂದ್ ರೇಂಜ್ ದಲ್ಲಿ ಕೊಡ್ತಾ ಇರ್ತಾರೆ. ಈಗ ಎರಡ್ ಸಾವಿರ ರೂಪಾಯಿ ಸುಮಾರು ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳಿ. ಇನ್ನು ಕೈ ಇರೋದಿಲ್ಲ, ಒಂದು ಕೈ ಒಂದು ಕೈ, ಇನ್ನು ಒಬ್ಬೊಬ್ಬರಿಗೆ ಎರಡು ಕೈಗಳು ಇರೋದಿಲ್ಲ, ಅಂತವರಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು. ಅಂದ್ರೆ ಐ ಅಂಗವೈಕಲ್ಯತೆ ಹೆಚ್ಚಳ. ಅಂಗವೈಕಲ್ಯತೆ ಯಾರಿಗೆ ಹೆಚ್ಚಳ ಇರುತ್ತೆ ನೋಡಿ, ಸೊ ಅವರಿಗೆ ಮತ್ತಷ್ಟು ಹೆಚ್ಚಿನ ಸೌಲಭ್ಯವನ್ನ ಕೊಡ್ತಕ್ಕಂಥದ್ದು. ಸೊ ಅವರಿಗೆ ಆಧಾರ ಆಗ್ಲಿಯಪ್ಪ ಅಂತ ಹೇಳ್ಬಿಟ್ಟು ಜೀವನಕ್ಕೆ ಒಂದ್ ಸ್ವಲ್ಪನಾದ್ರೂ ಆಧಾರ ಆಗತ್ತಲ್ವಾ. ಸೊ ಅದಕ್ಕೋಸ್ಕರ ಆ ರೀತಿ ಸರ್ಕಾರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಇದು ಒಂದು ಒಳ್ಳೆಯ ವಿಚಾರ, ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಯಾರು ನಂಬ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಒಂದು ಒಳ್ಳೆಯ ಸೂಚನೆ. ಒಂದು ಆಪ್ ಕೂಡ ರಿಲೀಸ್ ಮಾಡಿದ್ರೆ ಒಳ್ಳೇದು. ಇದು ಹಿರಿಯರಿಗೆ ಬೆಸ್ಟ್ ಆಪ್ಷನ್. ಒಂದು ಆಪ್ ಮುಖಾಂತರ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ಬಹುದು, ಜಮಾ ಆಗಿದೆ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಕೂಡ ಅಲ್ಲೇ ಡೀಟೇಲ್ಸ್ ಆಗಿ ತಿಳ್ಕೊಬಹುದಾಗಿರತ್ತೆ. ಸೊ ನೋಡಿ, ಇಷ್ಟು ನಿಮಗೆ ಡಿಜಿಟಲ್ ವ್ಯವಹಾರದ ಮುಖಾಂತರ ಎಲ್ಲನೂ ಕೂಡ ನಿಮಗೆ ಸರ್ಕಾರ ಡಿಜಿಟಲೀಕರಣ ಮಾಡಿಕೊಡ್ತಾ ಇದೆ. ಸೊ ನೀವು ಅಲ್ಲಿ ಇಲ್ಲಿ ಹೋಗಿ ನೋಡ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ಎಲ್ಲನೂ ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಕೂಡ ನೋಡ್ಕೊಳ್ಬಹುದು. ಸೊ ಅಥವಾ ನಿಮ್ಮ ಮನೆಯಲ್ಲಿ ಮೊಬೈಲ್ ಇದ್ರೆ ಆ ಮೊಬೈಲ್ ಅಲ್ಲಿ ನೋಡ್ಕೊಳ್ಬಹುದು. ಇಷ್ಟು ನಿಮ್ಗೆ ಒಂದು ಕ್ಷಣ ಹತ್ತತ್ತೆ ಸಾಕು, ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ನೋಡ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಇಷ್ಟಂತೂ ಅಪ್ಡೇಟ್ಸ್ ನಮಗೆ ಲೇಟೆಸ್ಟ್ ಆಗಿ ಸಿಕ್ಕಿತ್ತು. ಡಿಸೆಂಬರ್ ತಿಂಗಳ ಹಣ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನೋಂಥದ್ದು ಹೇಳೋದಾದ್ರೆ, ಡಿಸೆಂಬರ್ ಅಷ್ಟೇ ಅಲ್ಲ, ಹಿಂದಿನ ಕಂತುಗಳು ಜಮಾ ಆಗಿಲ್ಲ ಅಂದ್ರೆ ಈ ಕೆಲಸ ಮಾಡಿ. ಒಂದು ವೇಳೆ ಡಿಸೆಂಬರ್ದು ಮಾತ್ರ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ಜಮಾ ಆಗ್ತಾ ಇದೆ ಈಗ. ಇನ್ನು ಈ ಒಂದು ಹಿಂದಿನ ಕಂತುಗಳು ಕೂಡ ಬಂದಿಲ್ಲ ಅಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಜೀವಿತ ಪ್ರಮಾಣ ಪತ್ರವನ್ನ ಪೋಸ್ಟ್ ಆಫೀಸ್ ಗಳಲ್ಲಾಗಿರ್ಲಿ, ನಿಮ್ಮ ಬ್ಯಾಂಕ್ ಎಲ್ಲಿರುತ್ತೆ ನೋಡಿ ಬ್ಯಾಂಕ್ ಅಕೌಂಟ್ಸ್, ಅಲ್ಲಿ ಹೋಗಿ ಸಬ್ಮಿಟ್ ಮಾಡೋದಾಗಿರ್ಲಿ, ಈ ರೀತಿ ಮಾಡದೆ ಆದ್ರೆ ನಿಮಗೆ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಸೊ ಯಾರಿಗೆ ಜಮಾ ಆಗಿಲ್ಲ ನೋಡಿ ಅವ್ರು ಮಾತ್ರ, ಜಮಾ ಆದವರು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಮಾತುಕತೆ ಮಾಡ್ಕೊಂಡು ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ ಮತ್ತೆ ನಿಮಗೆ ರೀ ಈ ಒಂದು ಪೇಮೆಂಟ್ ಏನಿದೆ ಅಲ್ಲ ನಿಮಗೆ ಈ ಒಂದು ಪಿಂಚಣಿ ಸೌಲಭ್ಯ ಸಂಪೂರ್ಣವಾಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇಷ್ಟು ಅಪ್ಡೇಟ್ಸ್ ನಾನು ತಿಳಿಸ್ಕೊಟ್ಟಿದ್ದೀನಿ.
ಇದರ ಬಗ್ಗೆ ಅಷ್ಟೇ ಅಲ್ಲ, ಬೇರೆ ಒಂದು ಯೋಜನೆಗಳ ಬಗ್ಗೆನೂ ಕೂಡ ನಿಮಗೆ ಏನಾದ್ರೂ ಡೌಟ್ಸ್ ಗಳಿದ್ರೆ, ಕ್ಲಾರಿಫಿಕೇಶನ್ ಬೇಕಾಗಿದೆ ಆದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ನಮ್ಮ ಜೊತೆ ಅಲ್ಲಿ ಕನೆಕ್ಟ್ ಆಗಿರ್ಬೋದು ನೀವು. ಸೊ ನನಗೆ ಒಂದು ಮೆಸೇಜ್ ಮಾಡಿ ಸಾಕು, ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರೆ ಫಾಲೋ ಮಾಡಿರ್ಬೇಕು. ನಮ್ಮ Instagram ನ ಬಯೋದಲ್ಲಿ ಒಂದು ಗ್ರೂಪ್ ಇದೆ, ಸೊ Broadcast Channel ಅಂತ ಹೇಳ್ಬಿಟ್ಟು ಅದಕ್ಕೆ ಜಾಯಿನ್ ಆದ್ರೆ ಸಾಕು. ಪ್ರತಿಯೊಬ್ರು ಕೂಡ ನಾವು ಒಬ್ಬೊಬ್ರು ಫ್ಯಾಮಿಲಿ ಮೆಂಬರ್ಸ್ ಆಗಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿ ನೀವು ಕೂಡ ಆಗಿರ್ತೀರಿ. ಸೊ ಅಲ್ಲಿ ದಿನನಿತ್ಯ ಬರುವಂತಹ ಎಲ್ಲ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ಗಳು ಅಲ್ಲಿ ನಾನು ಶೇರ್ ಮಾಡ್ತಾ ಇರ್ತೀನಿ, ಅಲ್ಲಿಂದ ನೋಡ್ಕೊಳ್ಬಹುದು. ಪ್ರತಿಯೊಬ್ರು ಕೂಡ ವಿಡಿಯೋನ ನೋಡ್ತಾ ಇರುವಂತವ್ರು ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ ನಮ್ಮ Instagram ಅಕೌಂಟ್ಗೂ ಕೂಡ ಫಾಲೋ ಮಾಡ್ಕೊಳ್ಳಿ. ಸುಮಾರು ಅರವತ್ತೇಳು ಸಾವಿರ ಜನರು ಈಗಾಗಲೇ ಫಾಲೋ ಮಾಡ್ಕೊಂಡಿದ್ದಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿ ಒಬ್ಬರಾಗಿದ್ದಾರೆ. ಸೊ ನೀವು ಕೂಡ ಹೋಗಿ ಜಾಯಿನ್ ಆಗಿ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ, ಹಿರಿಯ ಸ್ನೇಹಿತರಿಗೆ, ಮುಖ್ಯವಾಗಿ ಹಿರಿಯರಿರುವಂತಹ ಮನೆಗಳಿಗೆ, ಹಿರಿಯರಿರುವಂತಹ ಸಂಬಂಧಿಕರಿಗೆ, ಹಿರಿಯರಿರುವಂತಹ ಮನೆ ಪಕ್ಕದವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ.